ಮುಟ್ಗಿ ಹಿಂಗ ಮುಟ್ಗಿ ಕಟ್ಟಿ ಹುಟ್ಟತಾವತ್ತಲ್ಲ ಅವು ಕೂಸುಗಳು, ಹೌದ್ರಿ? ನಮಗ್ ಗೊತ್ತಿಲ್ಲ. ಅವು ಮುಟ್ಗಿ ಕಟ್ಟಿ ಹುಟ್ಟತಾವ, ಮುಟ್ಗಿ ಕಟ್ಟಿ ಬರ್ತಾವತ್ತವು. ಆ ಮುಟ್ಗಿ ಕಟ್ಟಿದ್ರಿ ಅದು ಹುಡುಗ. ಇವು ಎರಡೂ ಹೆಣ್ಮಕ್ಳು ಖರೇವ. ಆ ಮುಟ್ಗಿ ಕಟ್ಟಿ ಬಂದಿತ್ತು ಹೆಣ್ಮಕ್ಳು ಅಂದ್ರು, ಇದು ಕೂಸು ಮುಟ್ಗಿ ಕಟ್ಟ್ಯದ ಕೊಡಿ ಮುಟ್ಗಿ ಬಿಚ್ಚೋಣ ಅಂತೇಳಿ ತಾಕತ್ವನ್ ಹೆಣ್ಮಕ್ಳು ಹಿಡಿದು ಮುಟ್ಗಿ ಬಿಸ್ತಾರ್ರಿ. ಹಾಗೆ ಹುಟ್ಟಿ ಅದು ಹೊಟ್ಟೆ ಮುಟ್ಗಿನೇ ಬಿಚ್ಚಲ್ದು ಕೂಸು. ಅದು ಬೀರದೇವ್ರಕ್ಕಿಂತ ಬಿರುಸು ನೋಡ್ರಿ ಅದು. ಆ ಬರೀ ಹಲ್ಲು ಮುರಿದಾನ್ರಿ, ಇದು ಹೊಟ್ಟೆ ಮುಟ್ಗಿ ಬಿಚ್ಚಲ್. ನಿಮ್ಗೆ ಹೇಳ್ತೀನಿ, ಹೆಣ್ಮಗಳು ಬಿಡ್ಲಿಲ್ಲ, ಒತ್ತಿ ಮುಟ್ಗಿ ಬಿಚ್ಚಿದ್ರು. ಮುಟ್ಗಿ ಬಿಚ್ಚಿದ್ರೊಳಗೆ ಏನು ಬಿ ಏನಿರ್ಬೇಕ್ರಿ ಕೈಯಾಗ? ಬಂಗಾರ ಉಂಗುರ ಐತ್ರಿ. ಅದು ಎಲ್ಲಿದಿತ್ರಿ ಬಂಗಾರ ಉಂಗುರ? ಎಲ್ಲಿದಿತ್ರಿ? ಅವೇನು ಸೂಲ್ಗಿತ್ತಾರ ಬಾಣತನ ಮಾಡ್ಲಿಕ್ ಮಾಡ್ಕೊಳಕ್ ಬಂದಿವಿ ನೋಡ್ರಿ, ಅದು ಬಳ್ಳ ಮುಚ್ಕೊಂಡಿತ್ತ ಅದು. ಇದು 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 ಡಾಕ್ಟರ್ ಆಗ್ತದ್ರಿ, ಮಾಡ್ರಿ ಡಾಕ್ಟರ್. ನಾ ನಿಮಗೆ ನಗಸ್ಲಕ್ಕಂದ್ರೆ ನೀವು ಭಾಳ ನಿದ್ದಿಗಣ್ಣ. ಪ್ರಾರಂಭದಲ್ಲಿ ಆರಾಧ್ಯ ಸದ್ಗುರುದೇವರನ್ನ ಸುರಿಸಿ ಇವತ್ತಿನ ಪವಿತ್ರ ಕ್ಷೇತ್ರದ ಕ್ಷೇತ್ರದ ಒಡೆಯರಾಗಿರುವಂಥ, ಚರಿತ್ರೆಯ ನಾಯಕರಾಗಿರುವಂಥ ನರಗಾರ ಸಿದ್ದೇಶ್ವರ ಪವಿತ್ರ ಗದ್ದಿಗೆಗೆ ನಮಸ್ಕರಿಸಿ, ನಿಮ್ಮೆಲ್ಲರ ಬಾಳಿನ ಬೆಳಕಾಗಿರುವಂಥ ಈ ಭಾಗದ ಕಾಮಧೇನು ಕಲ್ಪವೃಕ್ಷರಾಗಿರುವಂಥ ದೇವರಾಯ ಮುತ್ಯನ ಪವಿತ್ರ ಪಾದಾರವಿಂದಕ್ಕೆ ವಂದಿಸಿ, ಈ ನಮ್ಮ ಭಾಗದ ಮಾತೆಯಾಗಿರುವಂಥ ಯಲ್ಲಮ್ಮ ದೇವಿಯ ಮರಗಮ್ಮ ದೇವಿಯ ಪವಿತ್ರ ಪಾದಾರವಿಂದಕ್ಕೆ ಭಕ್ತಿಯಿಂದ ನಮಸ್ಕರಿಸಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಏಳು ದಿನಗಳ ಪರ್ಯಂತರವಾಗಿ ನಿಮ್ಮೆಲ್ಲರಿಗೆ ಹಾಲು ಮತದ ವಿಷಯನ್ನ ಪುರಾಣ ಮುಖಾಂತರ ತಿಳಿಸಲು ಬಂದಿರುವಂತಹ ಸಾಹಿತ್ಯದ ಸರದ ಸಾಹಿತ್ಯದ ಸಾರ್ವಭೌಮರು, ಒಳ್ಳೆಯ ವಾಗ್ಮಿಗಳಾಗಿರುವಂಥ ಆಚಾರವಂತರು, ವಿಚಾರವಂತರು, ಆತ್ಮೀಯರಾಗಿರುವಂಥವರು, ಕ್ರಿಯಾಶೀಲರು, ಸರಳತೆಯ ಸರದಾರರಾಗಿರುವಂತಹ ಶಿವರಾಯ ಸರ್ ಶಿವಣಿಗೆ ಅವರಿಗೂ ಕೂಡ ವೇದಿಕೆಯ ಮುಖಾಂತರ ನಮಸ್ಕರಿಸಿ, ಆ ಪ್ರವಚನಕ್ಕ ಒಂದು ಬೆರಗು ಬರುವಂತೆ ಚಿಕ್ಕ ವಯಸ್ಸಿನ ಗವಾಯಿಗಳಾಗಿರುವಂಥ ಗವಾಯಿಗಳವರೇ, ಆ ಸಂಗೀತಕ್ಕೆ ಬೆರಗು ಬರುವಂತೆ ತಾ ಬಲ ಅನ್ನುವಂತೆ ಸಂಗೀತಕ್ಕೆ ತಕ್ಕಂಗ ತಬಲಾ ಬಾರಿಸುವಂತ ತಬಲಾ ವಾದಕರೇ, ಈ ಕಾರ್ಯಕ್ರಮ ಸಾಗವಾಗಿ ಸಾಗು ಸಾಗಿಸ್ತಿರುವಂತ ಈ ಕಮಿಟಿಯ ಎಲ್ಲ ಸದಸ್ಯರೇ, ಸರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಈ ಪ್ರವಚನ ಕಾರ್ಯಕ್ರಮದೊಳಗೆ ಪಾಲ್ಗೊಂಡಿರುವಂತಹ ಸಮಸ್ತ ಗುರು ಹಿರಿಯರೇ, ಈ ಇಂಥ ಒಂದು ದೂರ ಪ್ರದೇಶದಲ್ಲಿ ಪ್ರವಚನ ಕಾರ್ಯಕ್ರಮದೊಳಗೆ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಂಡಿರುವಂತಹ ನಮ್ಮ ತಾಯಿ ಬಳಗದವರೇ, ಒಟ್ಟಿನಲ್ಲಿ ಕಾರ್ಯಕ್ರಮದಲ್ಲಿ ಬಂದು ಕೂಡಿರುವಂತಹ ಸಮಸ್ತ ಗುರು ಹಿರಿಯರೇ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ. ಚಪ್ಪಾಳೆ ಬಾರಿಸ್ತೀರಿ ನೀವು, ಕಲ್ಸ್ಯಾರ ಶಿವರಾಯ್ ಸರ್ ನಿಮ್ಗೆ. ನನಗೆ ಸಂತೋಷ ಆಯ್ತು. ಯಾಕಂದ್ರ ಇಂಥ ಇಲ್ಲಿ ಊರರೇ ಯಾವ ಸನಿ ಇಲ್ಲ. ದೇವಪ್ಪನಗರ, ಮಣೂರ, ಅತಾತ್ ಹೋದ್ರ ರಾಮನಗರ, ಇಷ್ಟು ಜನ ಎಲ್ಲಿದ್ ಬಂದು? ಯಾಕಂದ್ರೆ ನಾ ಇಲ್ಲೇ ಕರ್ಜಿ ನನಗೆ ಇಷ್ಟು ಜನ ಸೇರ್ತಾರಂತ ಗೊತ್ತಿಲ್ಲ. ಯಾಕಂದ್ರೆ ನಾವು ದೊಡ್ಡ ದೊಡ್ಡ ಪ್ರವಚನ ನಾನು ಹೇಳಕ್ ಹೋಗಲ್ಲ, ಕೇಳಕ್ ಹೋಗ್ತೀನಿ. ಆದ್ರೆ ನಿಮ್ಮ ಮುಂದೆ ಹೇಳುವಂತ ಅವಕಾಶ ಸಿಕ್ಕದ, ಬಹಳ ಒಳ್ಳೆ ಮಾತ. ಯಾಕಂದ್ರೆ ಎಲ್ಲ ಕಡೆ ಬಸವ ಪುರಾಣ, ದಾನಮ್ಮನ ಪುರಾಣ, ಶರಣ ಬಸವೇಶ್ವರ ಪುರಾಣ, ಬಹಳ ಎಲ್ಲ ಶರಣರ ಪುರಾಣ ಕೇಳಿದೀವಿ. ಆದರೂ ಹಾಲು ಮತದ ಒಂದು ಪುರಾಣ ಅಂದ್ರ ಬಹುಶಃವಾಗಿ ಇವತ್ತು ನಾವು ಹಾಲು ಮತದ ಪುರಾಣದೊಳಗೆ ಪ್ರಥಮ ಕೇಳುದು ಅಷ್ಟೇ. ಅವ್ರು ಸರಳವಾಗಿ ಹೇಳಕತ್ತಾರ. ಹಾಲು ಮತದ ಪುರಾಣ ಸಿದ್ಧಾಟಿಗೆ ವಿಷಯ ಹೆಂಗಿರ್ತದಂದ್ರ ಅದು ಸಕ್ಕರಿ ಗೊಂಬಿ ಅಂತ ಇರ್ತದ ನೋಡ್ರಿ ಏನ್ರಿ, ಸಕ್ಕರಿ ಗೊಂಬಿ ಅಂತ ಹೇಳಿ. ಆ ಸಕ್ಕರಿ ಗೊಂಬಿ ಅದನ್ನ ಕೈ ಕಡ್ದರು ರುಚಿನೇ, ಬಾಯಾಗ ತಗೊಂಡು ಕಡ್ದು ನೋಡ್ರಿ ನೀವು ಸಕ್ಕರಿ ಗೊಂಬಿ, ಅದ ಕೈ ಕಡ್ದ್ರೂ ರುಚಿನೇ, ಅದ್ರ ಕಿವಿ ತಿಂದ್ರ ರುಚಿನೇ. ಯಾಕಂದ್ರೆ ಸಕ್ಕರಿ ಗೊಂಬಿ ಅದು. ಹಂಗ ಹಾಲು ಮತದೊಳಗ ಅಗಾಧ ವಿಷಯ, ಅದನ್ನ ಆಧಾರವಾಗಿ ಇಟ್ಟುಕೊಂಡು ಅದರ ಜೊತೆ ಅನೇಕ ಜನರ ಶರಣರ ಸಂತರ ಚರಿತ್ರೆ, ಅದರ ಜೊತೆಗೆ ಹಾಸ್ಯ ತಾವೆಲ್ಲ ಕೇಳ್ತಾ ಬಂದಿದ್ದೀರಿ. ನಿಮ್ಮ ಜನ್ಮ ಪವಿತ್ರದ, ಕೇಳಿ ಹಿಂಗೆ ಹೋಗ್ಬೇಡ್ರಿ. ನೀವೇನ್ ಏಳು ದಿವಸ ಕರ್ಸಿರಿಲ್ಲ ತಾಯಿಂದರೆ ಇಷ್ಟು ಜನ ಊರಾಗ ಕೂಡಂಗಿಲ್ಲ, ಇಷ್ಟೆಲ್ಲ ಜನ ಕೂಡ್ತೀರಂದ್ರ ಭವಿಷ್ಯವಾಗಿ ನಮ್ಮ ಶಿವರಾಯ್ ಸರ್ ನನಗೆ ಹೇಳಿದ್ರು, ಹ್ಮ್ ನೀವೇ ಹೋಗ್ತೀರಿ ನೋಡ್ರಿ ಅಂದ್ರೆ ಅವ್ರ ಕಮಿಟಿ ಅವ್ರು ಬ್ಯಾಡ ಅಂದಾರ್ರಿ ಅಂದನ. ನನ್ನ ಮಾತು ಅವ್ರಿಗೆ ಇರ್ಸಂಗಿಲ್ಲ, ಯಾಕಂದ್ರೆ ಇಲ್ಲೇ ಕರಿಜ್ಗಿ ಸನಿ ಅದಲ್ಲ. ಆದರೂ ಕೂಡ ವಿಷಯ ಇಷ್ಟು ಚಂದ ಮಾತಾಡ್ಲಕತ್ತಾರ, ತಾವೆಲ್ಲ ಲಕ್ಷ್ಯ ಕೊಡ್ಬೇಕು ತಾಯಿ. ಯಾಕಂದ್ರ ಮನುಷ್ಯನ ಜೀವನದೊಳಗ ಒಂದು ಹತ್ತು ನಿಮಿಷ ಟೈಮ್ ನಮಗ ನಮ್ಮ ಕಡೆದಾಗಿ ಹೆಚ್ಚಿಗೆ ತಗೋರಿ ಇವತ್ತ, ನಾಳೆ ಇನ್ನು ಮತ್ತೊಬ್ಬರೇ ಇರ್ತಾರ. ಮನುಷ್ಯನ ಜೀವನದೊಳಗ ಮೂರು ಕರ್ಮಗಳಿರ್ತಾವ. ಮೂರು ಕರ್ಮ: ಸಾತ್ವಿಕ ಕರ್ಮ, ರಾಜಸ ಕರ್ಮ, ತಾಮಸಿ ಕರ್ಮ ಅಂತೇಳಿ ಮೂರು ಕರ್ಮ ಬರ್ತಾವ. ಸಾತ್ವಿಕರು ಅವ್ರು ಯಾರಿಗೆ ಕೆಟ್ಟದ್ದನ್ನೇ ಬಯಸಂಗಿಲ್ಲ, ಸಾತ್ವಿಕರೇ ಇರ್ತಾರ, ಅವ್ರು ಒಳ್ಳೆಯವರು ಇರ್ತಾರ.
ಮತ್ತ ರಾಜಸ ಗುಣದವರು ನಾವು ನೀವು ಅಂದ್ರ ಈ ಕಡೆ ಕೆಟ್ಟದ್ದನ್ನು ಮಾಡ್ತೀವಿ, ಈ ಕಡೆ ಮತ್ತೆ ಒಳ್ಳೇದನ್ನು ಮಾಡ್ತೀವಿ. ಈ ಪುರಾಣದೊಳಗೂ ಬರ್ತೀವಿ, ಮತ್ತೆ ಮಾಡ್ಬಾರ್ದ ಕೆಲಸ ಇವು ನಮ್ಮ ನಿಮ್ಮ ಪ್ರಪಂಚದ ಜೀವನದೊಳಗೆ ಇದು ಕೆಲಸ. ಆದ್ರ ತಾಂಶಿ ಗುಣದವ್ರು ಏನ್ ಮಾಡ್ತಾರ ಗೊತ್ತದೇನ್ರಿ? ತಾಂಶಿ ಗುಣದವ್ರಿಗೆ ಪುರಾಣ ಪ್ರವಚನ ಬೇಕಾಗಿಲ್ಲ, ಅವ್ರಿಗೆ ಒಳ್ಳೆ ಹರಿಕತಿ ಬೇಕಾಗಿಲ್ಲ, ಅವ್ರಿಗೆ ಒಳ್ಳೆ ಒಳ್ಳೆ ಕಾರ್ಯಗಳು ಅವರಿಂದ ಆಗಲ್ಲ. ದೇವರಾಯ ಮುತ್ಯನ ನಿಂಗ ನರಗಾರ್ಷದ ಮುತ್ಯನ ಗುಡಿಯಾಗ ಪುರಾಣ ಹಚ್ಚಾರ ಅಂದ್ರ ಅಬಾಬಾಬಾ ಸುಮ್ಮನೆ ಹಚ್ಚೇ ಅಂತ ಮಳಿದಿಂದಾಗತ್ತವ್ರಿ ಅವು. ಆದ್ರ ಇವರು ಇವ್ರ ಹೊಟ್ಟಿ ಒಳಗೆ ಶರಣರು ಹುಟ್ಟಂಗಿಲ್ರಿ, ಬೀರದೇವ್ರು ಇವ್ರ ಹೊಟ್ಯಾಗ ಹುಟ್ಟಂಗಿಲ್ಲ. ಅವ್ರು ಹೇಳಿದ್ರು ಬೀರದೇವ್ರು ಹುಟ್ಟಾಗ ಹೆಂಗ್ ಹುಟ್ಟದ? ಉಕ್ಕಿನ ಉಗುರು ಕೈ ತುಂಬಾ ಹತ್ತು ಬೆರಳಿಗೆ ಹಾಕೊಂಡು ಬಂದಿರುವಂತಹ ಸೂಲಿಗಿತ್ತಿನ ಒದ್ದು ಬಾಯಾನ ಹಲ್ಲು ಮುರಿದ ಅತ್ ಹೇಳಿದ್ರೆ ಕೇಳಿದ್ರಿಲ್ಲ? ಬಾಯಾನ ಹಲ್ಲು ಮುರಿದತ್ರಿ ಹುಟ್ಟಿ ಬರಾಗ. ಅವರು ಉಕ್ಕಿನ ಉಗುರು ಹಾಕೊಂಡು ಹೋಗ್ಯಾರಲ್ಲ, ಅವ್ರಿಗೆ ಬಾಯಾನ ಹಲ್ಲು ಮುರಿಬೇಕಾದಂತ ಮಗ ಎಂತ ಇರ್ಬೇಕ್ರಿ ಅವ? ಎಂತ ಇರ್ಬೇಕ್ರಿ? ನಮ್ಮ ಊರಾಗ ಮೊನ್ನೆ ರಾತ್ರಿ ಆಗಿದೆ, ನಿಮ್ಗೆ ಹಾಶ್ ಹೇಳ್ತೀನಿ. ನಮ್ಮ ಊರಾಗ ದೊಡ್ಡ ಕಳ್ಳ, ಅವು ಮಕ್ಕಳು ಹೆಂಗ ನೋಡ್ರಿ, ಸಾತ್ವಿಕರ ಮಕ್ಕಳು. ಅವನಿಗೆ ಕೊಲ್ಲಕ್ಕೆ ಬಂದ ಅವನಿಗೆ ಹಲ್ಲು ಮುರಿದ ಬೀರ ದೇವ್ರ. ಇವು ಎಂತ ಹುಟ್ಟತಾವ ಗೊತ್ತದೇನ್ರಿ? ಕೆಟ್ಟ ಕಳ್ಳದು. ರಾತ್ರಿ ಮಕ್ಕೊಂಡಳೆ ಹೆಂಡತಿ ಒಂದ್ ಮಾತು ಹೇಳ್ತಾ ಆರು ತಿಂಗಳು ಹೊಟ್ಲಿದ್ದಳು, ಇಲ್ರಿ ನಾವರೇ ಕಳ್ತನ ಮಾಡಿದೀವಿ, ನಮ್ ಜೀವನ ಕಳ್ತನದೊಳಗೆ ಹೋಯಿತು, ನಾಳೆ ನಮಗ ಅಪ್ಪಿತಪ್ಪಿ ಗಂಡಸ್ ಮಗ ಹುಟ್ಟಿದ್ರ ಕಳ್ತನ ಮಾಡಂಬ್ಯಾಡ್ರಿ, ದೊಡ್ಡ ಡಾಕ್ಟರ್ ಮಾಡಣೆ ಅಂದಳಕ್ಕಿ. ನೋಡ್ರಿ, ಇಬ್ರು ಕಳ್ತನ ಮಾಡ್ಯಾರ, ಮಗನಿಗೆ ಡಾಕ್ಟರ್ ಮಾಡು ಅಂತಾರ. ಆಯ್ತೆ ಡಾಕ್ಟ್ರೇ ಮಾಡೋಣ ಅಂದವ. ಅದು ಮುಂದೆ ಒಂಬತ್ತು ತಿಂಗಳು ಒಂಬತ್ತು ದಿವಸ ಮುಗಿತ್ರಿ, ಹೆಣ್ಮಗಳಿಗೆ ಹೊಟ್ಟೆ ಬ್ಯಾನಿ ಚಾಲು ಆಯ್ತು. ಇಲ್ಲಿ ಹೆಂಗ್ ಸೂಲ್ಗಿತ್ತಿ ಸ್ವಭಾವ ಬಂದಿದ್ ನೋಡ್ರಿ, ಅಲ್ಲಿ ಇಬ್ರು ಸ್ವಭಾವಗಳು ಬಂದಿದ್ದರ್ರಿ ಬಾಣತನ ಮಾಡ್ಕೊಲಕ್ಕ. ಅವ್ರ ಏನು ಏನದು ಕೂಸ ಹುಟ್ಟು ಹೊತ್ನ್ಯಾಗ ಪಾಪ ನೋಡ್ರಿ, ಅವ್ರು ಹೇಳ್ಕೊಂಡಂಗ ಅದು ಕೂಸು ಗಂಡೆ ಐತ್ರಿಪ್ಪ, ಗಂಡೆ ಕೂಸ ಅದು ಹುಟ್ಟಿತು. ಬಾಣತನ ಸರಳ ಆಯ್ತು, ಅಗ್ದಿ ನಾರ್ಮಲ್ ಬಾಣತನ ಆಯ್ತು. ಅದು ಕೂಸು ಹುಟ್ಟಿದ ಕೂಡ್ಲೆ ಮುಟ್ಗಿ ಕಟ್ಕೊಂಡ್ ಬಂದಿತ್ರಿ. ಅದು ಮುಟ್ಗಿ ಹಿಂಗ ಮುಟ್ಗಿ ಕಟ್ಟಿ ಹುಟ್ಟತಾವತ್ತಲ್ಲ ಅವು ಕೂಸುಗಳು, ಹೌದ್ರಿ? ನಮಗ್ ಗೊತ್ತಿಲ್ಲ. ಅವು ಮುಟ್ಗಿ ಕಟ್ಟಿ ಹುಟ್ಟತಾವ, ಮುಟ್ಗಿ ಕಟ್ಟಿ ಬರ್ತಾವ. ಆ ಮುಟ್ಗಿ ಕಟ್ಟಿದ್ರಿ ಅದು ಹುಡುಗ. ಇವು ಎರಡೂ ಹೆಣ್ಮಕ್ಳು ಖರೇವ. ಆ ಮುಟ್ಗಿ ಕಟ್ಟಿ ಬಂದಿತ್ತು ಹೆಣ್ಮಕ್ಳಂದ್ರು, ಇದು ಕೂಸು ಮುಟ್ಗಿ ಕಟ್ಟ್ಯದ ಕೊಡಿ ಮುಟ್ಗಿ ಬಿಚ್ಚೋಣ ಅಂತೇಳಿ ತಾಕತ್ವನ್ ಹೆಣ್ಮಕ್ಳು ಹಿಡಿದು ಮುಟ್ಗಿ ಬಿಸ್ತಾರ್ರಿ. ಹಾಗೆ ಹುಟ್ಟಿ ಅದು ಹೊಟ್ಟೆ ಮುಟ್ಗಿನೇ ಬಿಚ್ಚಲ್ದು ಕೂಸು. ಅದು ಬೀರದೇವ್ರಕ್ಕಿಂತ ಬಿರುಸು ನೋಡ್ರಿ ಅದು. ಅವ ಬರೀ ಹಲ್ಲು ಮುರಿದಾನ್ರಿ, ಇದು ಹೊಟ್ಟೆ ಮುಟ್ಗಿ ಬಿಚ್ಚಲ್. ನಿಮ್ಗೆ ಹೇಳ್ತೀನಿ, ಹೆಣ್ಮಗಳು ಬಿಡ್ಲಿಲ್ಲ, ಒತ್ತಿ ಮುಟ್ಗಿ ಬಿಚ್ಚಿದ್ರು. ಮುಟ್ಗಿ ಬಿಚ್ಚಿದ್ರೊಳಗೆ ಏನು ಬಿ ಏನಿರ್ಬೇಕ್ರಿ ಕೈಯಾಗ? ಬಂಗಾರ ಉಂಗುರ ಐತ್ರಿ. ಅದು ಎಲ್ಲಿದಿತ್ರಿ ಬಂಗಾರ ಉಂಗುರ? ಎಲ್ಲಿದಿತ್ರಿ? ಅವೇನು ಸೂಲ್ಗಿತ್ತಾರ ಬಾಣತನ ಮಾಡ್ಲಿಕ್ ಮಾಡ್ಕೊಳಕ್ ಬಂದಿವಿ ನೋಡ್ರಿ, ಅದು ಬಳ್ಳ ಮುಚ್ಕೊಂಡಿತ್ತ ಅದು.
ಇದು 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 ಡಾಕ್ಟರ್ ಆಗ್ತದ್ರಿ, ಮಾಡ್ರಿ ಡಾಕ್ಟರ್. ನಾ ನಿಮಗ್ ನಗಸ್ಲಕ್ಕಂದ್ರ ನೀವು ಭಾಳ ನಿದ್ದಿಗಣ್ಣಾಗಿದ್ದೀರಿ, ನಿಮ್ ಮುಖ ನೋಡಿದ ಕೂಡಲೇ ನನಗೆ ಹಂಗ ಅನಸ್ತು. ಆದ್ರ ಬೀರ ದೇವರು ಎಂತ ಹುಟ್ಟಿ ಬಂದ, ಯಾಕೆ ಹುಟ್ಟಿ ಬಂದ ಅಂದ್ರೆ ನಿಮಗ್ ಮೂರ್ ಕರ್ಮ ಹೇಳಿನಿ: ಸಾತ್ವಿಕ, ರಾಜಸ, ತಾಮಸಿ. ತಾಮಸಿಗರು ತಾಮಸಿಗಳ ಹೊಟ್ಯಾಗ ಅವು ಕಳ್ತನ ಮಾಡುವ ಮಕ್ಕಳೇ ಹುಟ್ಟಾವ. ಆದ್ರೆ ಬೀರ ದೇವರು ಯಾಕೆ ಹುಟ್ಟಿ ಬಂದ ಅಂತವಂದ್ರ ಸಾತ್ವಿಕ ಭಾವದ ಹೆಂಡತಿ, ಸಾತ್ವಿಕ ಭಾವದ ಗಂಡ. ಪರಮಾತ್ಮ ಹುಡುಕ್ಯಾಡ್ತಿರ್ತಾನ, ನಾ ಎಲ್ಲಿ ಜನ್ಮ ತಾಳ್ಬೇಕು, ಜಗತ್ತಿನೊಳಗ ಕರ್ಮ ಬಹಳ ಹೆಚ್ಚಾಗ್ಯದ ಅಂದ್ರ ನಾ ಎಲ್ಲಿ ಜನ್ಮ ತಾಳ್ಬೇಕಂದ್ರ ಅಂತ ತಾಯಿ ತಂದೆ ಗರ್ಭ ಹುಡುಕ್ಯಾಡ್ತಿರ್ತಾನ ಪರಮಾತ್ಮ. ಅಂತ ತಾಯಿ ತಂದೆ ಗರ್ಭ ಹುಡುಕ್ಯಾಡ್ತಿರ್ತಾನ ದೇವರ. ಅದಕ್ಕ ಅಂತ ತಂದೆ ತಾಯಿಗಳಾಗುವಂತ ಸಾತ್ವಿಕ ಗುಣ ನಮ್ಮಲ್ಲಿ ಹುಟ್ಟಬೇಕು ಅನ್ನುವಂತ ಮಾತು ಹೇಳಿ, ಆತ್ಮೀಯ ಬಂಧುಗಳೇ, ಇಲ್ಲಿ ಇವತ್ತು ನಾವು ಯಾಕೆ ಬಂದೀವಂದ್ರ ನಾವೇನು ಪ್ರವಚನ ಹೇಳ್ಬೇಕಂತ ಬಂದವರಲ್ಲ. ನಮ್ಮ ಭಾಗಕ್ಕ ಡೊಳ್ಳಿನ ಹಾಡಿಕೆ ಒಳಗೆ ಅವರು ಡೊಳ್ಳಿನ ಹಾಡನೆ ಹಾಡ್ತಾರೆ, ನಾವು ಡೊಳ್ಳಿನ ಹಾಡನೆ ಹಾಡ್ತೀವಿ. ಸತತವಾಗಿ ಕಾರ್ಯಕ್ರಮ ಇದ್ದು ಪ್ರತಿನಿತ್ಯ ಬರೋದಾಗ್ಲಿಲ್ಲ. ಇನ್ನು ಮತ್ತ ನಾಲ್ಕೈದು ದಿವಸದೊಳಗೆ ಈ ಕಾರ್ಯಕ್ರಮ ಮುಗೀತದ. ನಮ್ಮ ಭಾಗಕ್ಕೆ ಬಂದಾರ ಅವರಿಗೆ ಸನ್ಮಾನ ಮಾಡಿ ಹೋಗ್ಬೇಕು, ಅವ್ರಿಗೆ ಭೇಟಿಯಾಗಿ ಹೋಗ್ಬೇಕಂತ ಹೇಳಿ ಇವತ್ತು ನಾವು ಬಂದಿದ್ದೀವಿ. ಆದ್ರೆ ಇಂಥ ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಜನ ಕೂಡ್ಲಿಕತ್ತೀರಿ, ಹಿಂಗೆ ಕೂಡ್ರಿ. ಇನ್ನು ಎರಡು ಮೂರು ದಿವಸ ಕಾರ್ಯಕ್ರಮ ಭವ್ಯವಾಗಿ ಸಾಗಿಸ್ರಿ. ನನಗ ಸನ್ಮಾನ ಮಾಡ್ಲಿಕ್ಕೆ ಬಂದವನಿಗೆ, ಅವ್ರಿಗೆ ಭೇಟಿಯಾಗಿ ಹೋಗ್ಬೇಕಂತ ಬಂದವನಿಗೆ ತಾವೆಲ್ಲ ಇಂಥ ಸುಂದರವಾಗಿರುವಂಥ ವೇದಿಕೆಯ ಮುಂಭಾಗದಲ್ಲಿ ನಿಂದಿರಿಸಿ ನನಗೊಂದು ನಾಲ್ಕಾರು ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಕಮಿಟಿ ಸಂಚಾಲಕರಿಗೆ, ಕಮಿಟಿ ಸದಸ್ಯರಿಗೆ ದೇವರ ನಿಮಗೆ ಒಳ್ಳೇದು ಮಾಡಲಿ. ತಾವೆಲ್ಲರಿಗೆ ಬೀರದೇವರಂತ ಮಕ್ಕಳು ನಿಮ್ಮ ಮನೆತನದೊಳಗೆ ಹುಟ್ಲಿ, ನಿಮಗೆ ದೇವರು ಒಳ್ಳೆ ಸದ್ಬುದ್ಧಿಯನ್ನು ಕೊಡ್ಲಿ ಅಂತ ನಿಮ್ಮೆಲ್ಲರ ಪಾದಕ್ಕೆ ನನ್ನ ಎರಡು ಅಲ್ಪ ಮಾತುಗಳನ್ನು ನಿಮ್ಮ ಪಾದದ ಮೇಲೆ ಇಟ್ಟು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೋಟಿ ಕೋಟಿ ನಮಸ್ಕಾರಗಳು.